ಸೊ ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel. So ಇವತ್ತಿನ ವಿಡಿಯೋದಲ್ಲಿ ನೀವೇನು ನೋಡ್ತೀರಾ ಅಂತಂದರೆ, ಸೊ ಈ ಒಂದು ಅಕ್ಕಿಗಳನ್ನ ಕಳ್ಳ ಮಾಡೋಕ್ಕಾಗಬೇಕು, ಒಂದೆರಡು ಅಕ್ಕಿಗಳನ್ನ, ಹೊಸ ಪಟಗಳು ಬಂದಿದ್ದಾವೆ, ಅದನ್ನು ಕಳ್ಳ ಮಾಡೋಕ್ಕಾಗಬೇಕು. ಮತ್ತು ಇನ್ನೊಂದು ಗೂಡನ್ನ ಶಿಫ್ಟ್ ಮಾಡಬೇಕು. ಸೊ ಅದು ಕೂಡ ಈ ವಿಡಿಯೋದಲ್ಲೇ ಮಾಡೋಣ, ಗೂಡು ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ದಾವಡಿ ಕೂಡ ಗಲೀಜಾಗೈತೆ, ಸೊ ಹಂಗೆ ಬಿಟ್ಟಿದ್ದೀನಿ, ಯಾಕಂದರೆ ಗೂಡು ಶಿಫ್ಟ್ ಮಾಡಬೇಕಲ್ವಾ, ಇವಾಗ ಎಲ್ಲ ಕಡೆ ಒಂದು ಸರಿ ಗುಡ್ಸ್ಕೊಬೇಕು. ಸೊ ಅದಕ್ಕಿಂತ ಫಸ್ಟು ಅಕ್ಕಿಗಳು ಕಳ್ಳ ಮಾಡೋಣ. ಅದಕ್ಕಿಂತ ಫಸ್ಟು ಒಂದು ಕಮೆಂಟು ನಾನು ನೋಡ್ತಾನೆ ಇದ್ದೀನಿ, ನೋಡ್ತಾ ಇಲ್ಲ ಅಂತ ಅನ್ಕೊಂಬೇಡಪ್ಪ, ಓಕೆನಾ? ಸೊ ಯಾಕೆ ಚೀನಿ ಆರ್ತಾ ಇಲ್ವಾ, ಯಾಕೆ ಚೀನಿ ಆರ್ಲೇ ಇಲ್ವಾ, ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡ್ತಾಯಿದ್ದ. ಸೊ ಅಷ್ಟು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಇದು ಮಾಡೋಷ್ಟು ಇಲ್ಲ ನನಗೆ, ಯಾಕಂತಂದರೆ ಅದಾದಮೇಲೆ ಆಡ್ಕೊತದು ಬಾಜಿ ಜಾಸ್ತಿ ಮಾಡ್ಕೊತು ಅಕ್ಕಿ. ಇದೇ ಚೀನಿನಪ್ಪ ನೀನು ಕೇಳ್ತಾ ಇದ್ದಿದ್ದು, ಓಕೆನಾ? ಸೊ ಇದೇ ಚೀನಿನ ನೀನು ಕೇಳ್ತಾ ಇದ್ದಿದ್ದು ಆಡ್ತಾ ಇಲ್ವಾ ಅಂದ್ಬಿಟ್ಟು. ಸೊ ಆಡಿ ಮುಗಿದ್ಮೇಲೆ ಏಟ್ ಎತ್ಕೊಂಡ್ಮೇಲೆ ನಾವು ಈ ರೀತಿ ರೆಕ್ಕೆ ಹೊಡಿಯೋದು. ಸೊ ನಿಮಗೆ ಗೊತ್ತಿದ್ರೆ ಗೊತ್ತಿರುತ್ತೆ ಏನಕ್ಕೆ ಈ ಥರ ರೆಕ್ಕೆ ಹೊಡಿತೀವಿ, ಏನಕ್ಕೆ ಕುಂದ ಎಲ್ಲ ಹೊಡೆದಿಕ್ಕೊಂಡಿರ್ತೀವಿ ಅಕ್ಕಿನ ಅಂತ. ಸೊ ಹೋಲಿ ಹಬ್ಬಗೆ ಎಳೆದ್ಕೊಡೋಕ್ಕೆ ರೆಕ್ಕೆ ಎಲ್ಲ ಹೊಡೆದಿಕ್ಕಿರ್ತೀವಿ. ಸೊ ಅದು ಅಷ್ಟು ಆಡಿ ಎಲಿಜಿಬಲ್ ಇರೋದಕ್ಕೇ ರೆಕ್ಕೆ ಎಲ್ಲ ಹೊಡೆದಿಕ್ಕೊಂಡಿರೋದು, ಓಕೆನಾ? ಸೊ ಅದಕ್ಕೆ ನಮಗೆ ಅಷ್ಟೊಂದು ಟೆನ್ಷನ್ ತೊಗೋಬೇಕಂತ ಅವಶ್ಯಕತೆ ಇಲ್ಲ. ನಮ್ಮ ಅಕ್ಕಿ ಏನು ಮಾಡೋದು ಅಂತ ನಮ್ಗೆ ಗೊತ್ತು, ಓಕೆನಾ? ಸೊ ನಿಮಗೂ ಗೊತ್ತು ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ಬಿಟ್ಟಾಕಿ ಅದನ್ನ. ಸೊ ಇವಾಗ ಏನಂತಂದರೆ ಈ ಪಟಗಳನ್ನ, ಸೊ ಒಂದು ಪಟ ಆಚೆ ಹೋಯ್ತು ಬಿಡಿ, ಪರವಾಗಿಲ್ಲ, ಅದು ಏಟ್ ಎತ್ಕೊಂಡಿಲ್ಲ ಇನ್ನು. ಸೊ ಇದನ್ನ ಒಂದೆರಡು ಅಕ್ಕಿಗಳನ್ನ ಕಳ್ಳ ಮಾಡೋಕ್ಕಾಕ್ಬೇಕು. ಸೊ ಅದನ್ನ ಕಳ್ಳ ಮಾಡೋಕ್ಕಾಕೋಣ. ಮತ್ತು ದೊಡ್ಡ ಅಕ್ಕಿಗಳು ಒಂದೆರಡು ಇದ್ದಾವೆ, ಅದನ್ನು ಕಳ್ಳ ಮಾಡೋಕ್ಕಾಕೋಣ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಪ್ಲಿಮೆಂಟ್ಸ್ ಏನು ಕೊಡಬೇಕು ಅಂತಲೇ ಹೇಳ್ಕೊಡ್ತೀನಿ. ಅಂದರೆ ಅಕ್ಕಿಗಳು ಇವಾಗ ಹೋದ್ಸಲಿ ಆಡಿಸಿದ್ದು ಅಂದರೆ ಆಫ್ ಸೀಸನ್ಲೆಲ್ಲ ಆಡಿಸ್ಬಿಟ್ಟು ಎತ್ತಿಕ್ಕಿರ್ತೀವಲ್ವ, ಸೊ ಅಕ್ಕಿಗಳೆಲ್ಲ ರೆಕ್ಕೆ ಎಳೆದು ಕೊಡ್ತೀವಲ್ವ ಇವಾಗ. ಸೊ ಅದಕ್ಕೆ ಏನೇನು ಕೊಡ್ತೀವಿ ನಾವು, ಸೊ ಪರ್ಸ್ನಲಾಗಿ ನಾವೇನು ಕೊಡ್ತೀವಿ, ಬೇರೆಯವ್ರು ಏನೇನು ಕೊಡ್ತಾರೋ ಗೊತ್ತಿಲ್ಲ, ಪರ್ಸ್ನಲಾಗಿ ನಾವೇನು ಕೊಡ್ತೀವಿ. ಸೊ ಅದರಿಂದ ನೀವು ಕೊಟ್ಕೊಂಡು ಅಕ್ಕಿಗಳ ಗ್ರೋತ್ ಚೆನ್ನಾಗಿ ಮಾಡ್ಕೋಬೇಕು. ಯಾಕಂದರೆ ನೆಕ್ಸ್ಟ್ ನಾವು ಅಕ್ಕಿನ ಬಿಡಬೇಕು ಅಂತಂದರೆ ಅಕ್ಕಿ ಗ್ರೋತ್ ಚೆನ್ನಾಗಿರ್ಬೇಕಲ್ವಾ. ಸೊ ಅದರಿಂದ ಅಕ್ಕಿ ಗ್ರೋತ್ ಕಡೆಗೆ ಸ್ವಲ್ಪ ಕಾನ್ಸಂಟ್ರೇಷನ್ ತೋರ್ಸೋಣ. ಸೊ ಅದಕ್ಕಿಂತ ಫಸ್ಟ್ ಇವಾಗ ಬನ್ನಿ, ಕಳ್ಳ ಮಾಡೋಕೆ ಹಾಕೋ ಪಟ್ಟಗಳನ್ನ ಕಳ್ಳ ಮಾಡೋಕೆ ಹಾಕ್ಬಿಟ್ಟು ಸಿಗ್ತೀನಿ ನನಗೆ. ಹೊಸ ಪಟ್ಟಗಳನ್ನೆಲ್ಲ ನಾನು ಛತ್ರಿ ಮೇಲೆ ಹಾಕಿದ್ದೀನಿ ಇವಾಗ. 1 2 3 4 5 ಪಟ್ಟಗಳು ಟೋಟಲು. ಇನ್ನೂ 2 ದೊಡ್ಡ ಅಕ್ಕಿಗಳಿದ್ದಾವೆ. ಸೊ ಆ ದೊಡ್ಡ ಅಕ್ಕಿಗಳು ಹಾಕಬೇಕು. ಫಸ್ಟ್ಗೆ ಹೇಳಬೇಕಿತ್ತು, ಇವಾಗ ಹೇಳ್ತಿದ್ದೀನಿ, ಮರ್ತೋಗ್ಬಿಟ್ಟೆ ನಾನು. ಸೊ ನಮ್ಮ 10th ಹುಡುಗರಿಗೆ ಎಲ್ಲರಿಗೂ ಬೋರ್ಡ್ ಎಕ್ಸಾಮ್ ಬರ್ತೈತೆ, ದಯವಿಟ್ಟು ಎಲ್ಲರೂ ಓದ್ಕೊಳ್ಳಿ, ಓಕೆನಾ? ಅಕ್ಕಿ ಯೂಟ್ಯೂಬ್ ನೋಡೋದು, ವೀಡಿಯೋಸ್ ನೋಡೋದು, ರೀಲ್ಸ್ ಮಾಡೋದು ಅದೆಲ್ಲ ಮುಂದೆ ಇನ್ನೂ ಇರ್ತೈತೆ. ಎಕ್ಸಾಮು ಸ್ವಲ್ಪ ಸೀರಿಯಸ್ನೆಸ್ಸಾಗಿ ತೊಗೊಳ್ಳಿ. ಸೊ ನಾವೇನು ಅಂಥ ಸ್ಟೂಡೆಂಟ್ಸ್ ಎಲ್ಲ ಅಲ್ಲ, ಸೊ ಬಟ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಸೀರಿಯಸ್ಸಾಗಿ ತೊಗೊಂಡು ಓದ್ರಿ, ಓಕೆನಾ? ಸೊ ಓದೋ ಟೈಮಲ್ಲಿ ಓದಬೇಕು ಅಂತಾರಲ್ಲ, ಸೊ ಆ ಟೈಮೇ ಇದು. ಎಕ್ಸಾಮ್ ಹತ್ರ ಬಂದ್ಬಿಟ್ಟೈತೆ ಆಲ್ರೆಡಿ, 25th may be ಇರ್ಬೋದು ಎಕ್ಸಾಮು. ಎಲ್ಲರಿಗೂ ಆಲ್ the best, ಓಕೆನಾ? ಸೊ ಎಲ್ಲರೂ ಎಕ್ಸಾಮ್ನ ಚೆನ್ನಾಗಿ ಮಾಡಿ. ಸೊ ಪಾಸ್ ಆಫ್ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ. ಎಕ್ಸಾಮ್ನ ಎಲ್ಲರೂ ಚೆನ್ನಾಗಿ ಮಾಡಿ, ಲೆವೆಲ್ ಬೆಸ್ಟ್ ಕೊಡೋಕ್ಕೆ ಟ್ರೈ ಮಾಡಿ. ಸೊ ವೀಡಿಯೋಸು ನಾವು ಕೊಡ್ತಾನೆ ಇರ್ತೀವಿ, ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಎಕ್ಸಾಮ್ ಕಡೆಗೆ ಕಾನ್ಸಂಟ್ರೇಷನ್ ಮಾಡಿ, ಓಕೆನಾ? ಎಲ್ಲ ಹುಡುಗರಿಗೂ All the best. So ಅಕ್ಕಿ ಕಡೆಗೆ ಬರೋದಾದರೆ, ಸೊ ಹಕ್ಕಿಗಳೆಲ್ಲ ಇದು 3 4 ಒಂದು ವಾರ, ಓಕೆನಾ? ಒಂದು ವಾರ ಪಳಗೆ ಇಕ್ತೀನಿ ಇನ್ನು. ಸೊ ಟೈಮಿಲ್ಲ, ಬಿಟ್ಕೊಂಡ್ಬಂದು ಬೇಗ ಏಟ್ ಎತ್ಸ್ಬೇಕು, ಏಟ್ ಎತ್ಸಿ ಎತ್ತಿಕೊಬೇಕು. ಸೊ ಇನ್ನು ದೊಡ್ಡ ಹಕ್ಕಿಗಳಿದ್ದಾವೆ. ಸೊ ದೊಡ್ಡ ಹಕ್ಕಿಗಳಿಗೆ ಇವಾಗ ಹೆಂಗೆ ಅಂತಂದರೆ ಪ್ರೋಟೀನ್ ಅವಶ್ಯಕತೆ ಇರ್ತೈತೆ. ಯಾಕಂತಂದರೆ ರೆಕ್ಕೆ ಎಳೆದು ಕೊಟ್ಟಿರ್ತೀವಲ್ವಾ, ಸೊ ಬರೀ ಗ್ರೋತ್ ಇಲ್ಲ, ಹಕ್ಕಿಗಳು ಬ್ಲಡ್ ಸ್ವಲ್ಪ ಇನ್ನೂ ಜಾಸ್ತಿ ಇದಾಗಬೇಕು ಅವಕ್ಕೆ. ಸೊ ಅಂಥ ಟೈಮಲ್ಲಿ ನಾವು ಜಾಸ್ತಿ ಪ್ರೋಟೀನ್ ಕೊಡಬೇಕಾಗುತ್ತೆ. ಸೊ ಅದೆಲ್ಲ ಏನೇನು ಅಂದ್ಬಿಟ್ಟು ಸಪ್ಲಿಮೆಂಟ್ಸು ನಾವು ನೋಡೋಣ. ಸೊ ನಾನು ಇವಾಗ ರೀಸೆಂಟಾಗಿ ಏನು ಕೊಡ್ತಾಯಿದ್ದೀನಿ ಅದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ನೀವು ಕೊಡಿ, ನಿಮ್ಮ ಹಕ್ಕಿಗಳಿಗೂ ಒಳ್ಳೇದಾಗುತ್ತೆ. ಮತ್ತು ಏನಂತಂದರೆ ಸುಖ ಹೊಡಿತಿರೋ ಹಕ್ಕಿಗಳಿಗೂ ಅವಾಯ್ಡ್ ಆಗುತ್ತೆ ಈ ಫುಡ್ಡು. ನಾನು ಈ ಫುಡ್ ಏನು ಹೇಳ್ತೀನಲ್ವಾ, ಸೊ ಆ ಫುಡ್ ನಿಮ್ಮ ಸುಖ ಹೊಡಿಯೋ ಹಕ್ಕಿಗಳಿಗೂ ಕೊಡ್ರಿ, ಓಕೆನಾ? ಸುಖ ಹೊಡೆದಿರೋ ಹಕ್ಕಿಗಳಿಗೂ ಕೊಡ್ರಿ, ಬೇಗ ರಿಕವರಿ ಆಗುತ್ತೆ. ಸೊ ಇನ್ನೊಂದು ವಿಷಯ ಏನಂತಂದರೆ ನಾವು 50K ತುಂಬಾ ಹತ್ರ ಇದ್ದೀವಿ. 800 900 ಆಗ್ತಾ ಬಂದಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ರೀಚ್ ಆಗೋಣ. ಸೊ 50K ಆದಷ್ಟು ಬೇಗ ಆಗಲಿ. ಸೊ ನೋಡೋಣ 50Kಗೆ ಏನು ಮಾಡೋದು ಅಂತ ನೋಡೋಣ. ಸೊ ಸದ್ಯಕ್ಕೆ ಬನ್ನಿ, ಇವಾಗ ನಾನು ಕೆಳಗಡೆ ಹೋಗ್ಬಿಟ್ಟು ನಿಮ್ಗೆ ಹೇಳ್ತೀನಿ ಯಾವುದ್ಯಾವುದು ಸಪ್ಲಿಮೆಂಟ್ಸ್ ಎಲ್ಲ ನಾವು ಕೊಡ್ತಾ ಇದ್ದೀವಿ ಅಂತ. ಸೊ ಹಾಗೆ ಗೂಡನ್ನ ಕೂಡ ಎತ್ತಿಕ್ಬೇಕು. ಸೊ ಅದ್ರ ಬಗ್ಗೆನೂ ಹೇಳ್ತೀನಿ. ಸೊ ಇದೇ ಗೂಡನ್ನ ಇವಾಗ ಒಳಗಡೆ ಇಕ್ಬೇಕು. ಸೊ ಅದನ್ನು ನೋಡೋಣ ಬನ್ನಿ. ಹಕ್ಕಿಗಳಿಗೆ ರೆಕ್ಕೆ ಹೇಳ್ಕೊಡೋದೆಲ್ಲ ಅದು ಮುಖ್ಯ ಆದರೆ, ಸೊ ನೀಟ್ನೆಸ್ ಮೇಂಟೈನ್ ಮಾಡೋದು ಇನ್ನೂ ಮುಖ್ಯ, ಓಕೆನಾ? ಸೊ ರೆಕ್ಕೆ ಎಲ್ಲ ಹೇಳ್ಕೊಟ್ಮೇಲೆ ಸೊ ಬೇರೆನೇ ಡ್ಯೂಟಿ ಇರಬೇಕು. ನಾವು ಇದು ರೆಗ್ಯುಲರಾಗಿ ಮಾಡ್ತಾ ಇರೋ ಡ್ಯೂಟಿಗಿಂತ ಬೇರೆ ಇರಬೇಕು. ಸೊ ಕಾಣೆಗಳೆಲ್ಲ ತೊಳಿತಾ ಇದ್ದೀರಿ. ಸೊ ಕಾಣೆಗಳು ಕೂಡ ಎಲ್ಲ ತೊಳೆದ್ಬಿಟ್ಟು ಎತ್ತಿಕ್ತಾ ಇದ್ದೀರಿ. ಸೊ ಇಷ್ಟು ದಿವಸ ಹೆಂಗೆ ಹಕ್ಕಿಗಳಿಗೆ ಮೇವು ಅದ್ರೊಳಗಡೆನೆ ಬಿಡ್ತಾ ಇದ್ವಿ. ಸೊ ಇನ್ಮೇಲಿಂದ ಆ ಥರ ಬಿಡಲ್ಲ. ತೊಳೆದ್ಬಿಟ್ಟು ಎಲ್ಲ ಕ್ಲೀನಾಗಿ ಮೇವು ಹಾಕ್ಬಿಟ್ಟು ಎಷ್ಟು ಮೇವು ಇರಬೇಕು ಅಷ್ಟೇ ಮೇವು. ಸೊ ಅದಾದಮೇಲೆ ವಾಪಸ್ಸು ಏನಂತಂದರೆ 1 ಅವರ್ಗೆಲ್ಲ ಕಾಣೆ ಎತ್ಬಿಡ್ಬೇಕು. ಸೊ ಆ ಟೈಮಿಂಗ್ಸ್ನ ಮೇಂಟೈನ್ ಮಾಡ್ಕೊಬೇಕಾಗುತ್ತೆ ಇನ್ಮೇಲಿಂದ. ಸೊ ಇಬ್ಬರು ಹುಡುಗರು ಹೆಲ್ಪ್ ಮಾಡಿದವ್ರೆ. ಏಮಂತ ಇಲ್ಲಿ ಒಳಗಡೆ ಇನ್ನೊಂದು ಸ್ವಲ್ಪ ಕಾಣೆಗಳಿದ್ದಾವೆ ನೋಡು. ಸೊ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಗೂಡನ್ನ ಇಲ್ಲಿ ಎತ್ತಿಕ್ಬೇಕು. ಸೊ ಬನ್ನಿ, ಎಲ್ಲ ಕಾಣೆಗಳೆಲ್ಲ ತೊಳೆದು ಒಣಗಿಸ್ತಾ ಇದ್ದೀವಿ. ಸೊ ಕಾಣೆಗಳೆಲ್ಲ ಆದಮೇಲೆ ನಂಬರ್ಗಳು ಹೋದ್ಸಲಿ ಬರ್ದಿರೋದು ಐತೆ ಎಲ್ಲ ಗೊತ್ತಿಲ್ಲ, ಎಲ್ಲ ಹೋಗೈತೆ. ನಂಬರ್ ಇನ್ನೊಂದ್ಸಲಿ ಬರ್ಕೊಳ್ಳೋಣ ಎಲ್ಲದಕ್ಕೂ ಫಸ್ಟಿಂದ. ಸೊ ಇಲ್ಲಿ ಇದ್ದಿದ್ದು ಗೂಡನ್ನ ಎತ್ತಿಕ್ಕಿದ್ದೀನಿ. ಸೊ ನೋಡ್ಬೇಕು ಇವಾಗ. ಸೊ ನೋಡಿ ಈ ಥರ ಕಾಣಿಸ್ತೈತೆ ಇವಾಗ ನಮ್ಮ ಗೂಡು ಒಂದು ಸೊ ಈ ಕಡೆ ಫುಲ್ ಫ್ರೀ ಐತೆ, ಈ ಕಡೆನೂ ಒಂದು ಗೂಡು ಐತೆ ಚಿಕ್ಕದು, ಬಿಟ್ಟರೆ ಅಷ್ಟೇ, ಇನ್ನೆಲ್ಲ ಫುಲ್ ಫ್ರೀ ಆಗುತ್ತೆ. ಹಕ್ಕಿಗಳು ಕಳ್ಳ ಹಾಕಿದ್ದೀನಿ. ಮೇವು ಏನೇನು ಕೊಡ್ತೀನಿ ಅಂತ ಹೇಳ್ತೀನಿ ಓಕೆನಾ? ಸ್ವಲ್ಪ ಇದು ಗುಡ್ಸ್ಕೊಂಬಿಡ್ಲಿ, ಆಮೇಲೆ ಹೇಳ್ತೀನಿ ನಿಮಗೆ. ಇವಾಗ ಏನೇನು ಅಂದರೆ ಇವಾಗ ರೆಕ್ಕೆ ಕಿತ್ಕೊಟ್ಟಿರ್ತೀವಲ್ಲ ಹಕ್ಕಿಗಳು, ಸೊ ಅವಕ್ಕೆಲ್ಲ ರೆಕ್ಕೆನೂ ಚೆನ್ನಾಗಿ ಬರಬೇಕು ಮತ್ತು ಮೈ ಕೂಡ ಲಾಸ್ ಆಗಬಾರ್ದು. ಯಾಕಂದರೆ ರೆಕ್ಕೆ ಬೆಳಿಬೇಕಾದ್ರೆ ಸ್ವಲ್ಪ ಬ್ಲಡ್ ಫ್ಲೋ ಅದಕ್ಕೆ ಜಾಸ್ತಿ ಇರುತ್ತೆ. ಅಂದರೆ ರೆಕ್ಕೆಗೆ ಕಡೆಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತಲ್ವ, ಬ್ಲಡ್ ಫ್ಲೋ ಹಿಂಗೆ ಆ ಕಡೆಗೆ ಜಾಸ್ತಿ ಇರುತ್ತೆ ಗ್ರೋತ್ ಕಡೆಗೆ. ಸೊ ಹಾಗೆ ಹಕ್ಕಿಗಳು ಕೂಡ ಡೌನ್ ಆಗಬಾರ್ದಲ್ಲ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂತಂದರೆ, ಸೊ ಎರಡು ಪಾರ್ಟಿಕಲ್ನ ನಾವು ನೆನ್ಸ್ಕೊಂಡಿರ್ತೀವಿ ನೋಡಿ, ಈ ಥರ ಕಡಲೆಕಾಳು ಮತ್ತು ಕಡಲೆ ಬೀಜ, ಓಕೆನಾ? ಸೊ ಒಂದು 5 ಕಡಲೆಕಾಳು, ಒಂದು 15 10 ಕಡಲೆ ಬೀಜ, ಓಕೆನಾ? ಸೊ ಒಂದು 5 ಕಡಲೆ ಬೀಜ, ಕಡಲೆಕಾಳು ಒಂದು 10 15. ಸೊ ಈ ಕಡಲೆಗಳು ಬಂದ್ಬಿಟ್ಟು ಸೊ ಪ್ರೋಟೀನ್ಸು ಮತ್ತು ಫೈಬರ್ ಎಲ್ಲ ತುಂಬ್ಕೊಂಡಿರುತ್ತೆ. 100 ಗ್ರಾಮ್ಸ್ ಆಫ್ ಪ್ರೋಟೀನ್ಸ್ ಏನೋ ಇರುತ್ತೆ, ಮತ್ತು 12 ಗ್ರಾಮ್ಸ್ ಆಫ್ ಫೈಬರು. ಸೊ ತುಂಬ ಹೆಲ್ಪ್ ಇದೆ, ಓಕೆನಾ, ಕಡಲೆಕಾಳಿಂದ. ಸೊ ಕಡಲೆ ಬೀಜದಿಂದನೂ ಅಷ್ಟೇ ತುಂಬಾ ಹೆಲ್ಪ್ ಇದೆ, ಪ್ರೋಟೀನ್ ಎಲ್ಲ ತುಂಬ ಚೆನ್ನಾಗಿ ಕೊಡುತ್ತೆ ಅದು. ಸೊ ಅದಕ್ಕೋಸ್ಕರ ಇದು ಜಾಸ್ತಿ ಯೂಸ್ ಆಗುತ್ತೆ ನಮಗೆ ಹಕ್ಕಿಗಳ ಗ್ರೋತ್ಗೆ ಮತ್ತು ಬೆಳವಣಿಗೆಗೆ. ಸೊ ಇದ್ರ ಜೊತೆಗೆ ನಾವು ಅದಕ್ಕೆ ಯಾವ ನೀರನ್ನ ಕೊಡ್ತೀವಿ ಅಂತಂದರೆ ಲೈಟಾಗಿ ಬಿಸಿ ಮಾಡಿಕೊಂಡು, ಸೊ ನೀರು ನಾರ್ಮಲ್ ಆಗಿತ್ತು ಅಂದರೆ ಏನು ಪರವಾಗಿಲ್ಲ, ಬಿಸಿ ಮಾಡ್ಕೊಂಡು ಕುದಿಸ್ಕೊಂಡ್ರೆ ಏನಿರುತ್ತೆ ಅಂದರೆ ಬ್ಯಾಕ್ಟೀರಿಯಾಗಳೇನಿದ್ರೆ ಹೋಗುತ್ತೆ. ಸೊ ಕುದಿಸ್ಕೊಂಡು ಬೇಕಂದರೆ ಕಾಯಿಸ್ಕೊಂಡೇ ಕೊಡಿ ನೀವು. A to Z syrup ಇದು ಬಂದ್ಬಿಟ್ಟು ಫುಲ್ ಎಲ್ಲ ಫ್ರೂಟ್ಸಿಂದ ಮಾಡಿರ್ತಾರೆ, ಓಕೆನಾ. ಸೊ ಫ್ರೂಟ್ಸಿಂದ ಮಾಡಿದಾಗ ಎಲ್ಲ ರೀತಿ ನಮಗೆ ಪ್ರೋಟೀನು ಮಿನರಲ್ಸ್ ಏನೇನು ಬೇಕು ಅದೆಲ್ಲ ಸಿಕ್ಕುತ್ತೆ ಇದರಲ್ಲಿ. Then ಇದು ಬಂದ್ಬಿಟ್ಟು ಆಲ್ಜೈನ್ ಅಂದ್ಬಿಟ್ಟು, ಸೊ ಇದು ಬಂದ್ಬಿಟ್ಟು ಏನಂತಂದರೆ ನಿಮಗೆ ಈ ಡೈಜೆಷನ್ಗೆ ಅದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಹಕ್ಕಿಗಳು ಡೈಜೆಸ್ಟ್ ಮಾಡ್ಕೊತಾ ಇಲ್ಲ ಅಂತಂದರೆ ಇದೊಂದು ಕ್ಯಾಪ್ ಹಾಕಿ, ಇದೊಂದು ಕ್ಯಾಪ್ ಹಾಕಿ, 1 ಲೀಟ್ರ್ ಇಷ್ಟು ದೊಡ್ಡದರ ಬೌಲಲ್ಲಿ 1 ಲೀಟ್ರ್ ಅಂದ್ಕೊಳ್ಳಿ, 1 ಲೀಟ್ರಿಗೆ ಒಂದೊಂದು ಕ್ಯಾಪ್ ಹಾಕ್ಬಿಟ್ಟು ನೀವು ಕೊಡ್ಬೋದು, ಓಕೆನಾ. ಸೊ ಇದಿಷ್ಟು ನಾವು ಇವಾಗ ಸದ್ಯಕ್ಕೆ ಮಾಡ್ತಾ ಇರೋದು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ರೆಕ್ಕೆ ಎಳ್ಕೊಟ್ಟಿರೋ ಹಕ್ಕಿಗಳು, ರೆಕ್ಕೆ ಕಿತ್ಕೊಟ್ಟಿರೋ ಹಕ್ಕಿಗಳು ಏನೈತೆ, ಸೊ ಅದನ್ನೆಲ್ಲ ಸ್ವಲ್ಪ ಈಸಿಯಾಗಿ ಹ್ಯಾಂಡಲ್ ಮಾಡಿ, ಓಕೆನಾ. ಸ್ವಲ್ಪ ಟ್ಯೂಬೆಲ್ಲ ಬರ್ತಾ ಇರೋದ್ರಿಂದ ಹೊಡ್ಕೊಂಡ್ರೆ ಮತ್ತು ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಹ್ಯಾಂಡಲು ಸ್ವಲ್ಪ ಸ್ಮೂತಾಗಿರಲಿ, ಓಕೆನಾ. ಸೊ ಇವಾಗ ಇದು ನಾವು ಕೊಡಬೇಕು ಹಕ್ಕಿಗಳಿಗೆ. ಸೊ ಇವಾಗ ಮೇವು ಕೂಡ ಹಾಕಬೇಕು. ಸೊ ಮೇವು ದೊಡ್ಡ ಮೇವು ಹಾಕ್ತಾಯಿದ್ದೀವಿ. ಸೊ ದೊಡ್ಡ ಮೇವು ಕೂಡ ತೋರಿಸ್ಕೊಡಿ ಬನ್ನಿ. ಎಲ್ಲ ಕಣಗಳಿಗೂ ಮೇವು ಹಾಕ್ಕೊಂಡಿದ್ದೀನಿ. ಸೊ ದೊಡ್ಡ ಮೇವು ಈ ಕ್ವಾಂಟಿಟಿಯಲ್ಲಿ ಹಾಕ್ತಾಯಿದ್ದೀನಿ. ಒಂದು ಅಕ್ಕಿಗೆ ಎಷ್ಟು ತಿನ್ನೋಕ್ಕಾಗುತ್ತೋ ಅಷ್ಟು ಹಾಕ್ತೀನಿ. ಯಾಕಂದರೆ ಜಾಸ್ತಿ ಹಾಕಿ ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಹಾಕ್ಬಿಟ್ಟು ಬೇಕಂದರೆ ತಿಂದು ಮುಗಿಸಿದ್ರೆ ಬೇಕಂದ್ರೆ ಆಮೇಲೆ ಹಾಕ್ಬೋದು, ಓಕೆನಾ. ಸೊ ನಾರ್ಮಲಾಗಿ ನಾವು 6 ಹಕ್ಕಿಗಳಿಗೆಲ್ಲದಕ್ಕೂ 1 ಅವರ್ ಇಕ್ಕೋದು. ಸೊ ಎಲ್ಲ ಹಕ್ಕಿಗಳಿಗೂ ಅದೇ ರೊಟೀನ್ ಫಾಲೋ ಮಾಡಿದ್ರು ಏನೂ ತೊಂದರೆ ಇಲ್ಲ, ಓಕೆನಾ. ಒಂದು ಅಕ್ಕಿಗೆ 20ರಿಂದ 30 ನಿಮಿಷ ಸಾಕು. ಅದಕ್ಕೆ ಹೊಟ್ಟೆ ಹಸ್ಕೊಂಡಿದ್ರೆ ಪಟ್ ಪಟ್ ಅಂತ ತಿನ್ನೋಕೆ 20ರಿಂದ 30 ನಿಮಿಷ ಸಾಕು. ಆದರೂ ನಾವು 1 ಅವರ್ ಇಕ್ತೀವಿ, ಆರಾಮಾಗಿ ತಿನ್ನಲಿ ಅಂದ್ಬಿಟ್ಟು. ಸೊ ಇವಾಗ ಬನ್ನಿ, ಇವಾಗ ಎಲ್ಲ ಹಕ್ಕಿಗಳಿಗೂ ಮೇವು ಕಣ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಏನೇನು ಕೆಲಸಗಳು ಹೇಳಿದ್ನೋ ಅದೆಲ್ಲ ಮುಗ್ದೈತೆ ಇವಾಗ ಸದ್ಯಕ್ಕೆ. ಸೊ ಗೂಡನ್ನು ಕೂಡ ಶಿಫ್ಟ್ ಮಾಡಾಯಿತು, ಹಕ್ಕಿಗಳೆಲ್ಲದಕ್ಕೂ ಮೇವು ಹಾಕಾಯಿತು. ಸೊ ಪಟಾಗಳನ್ನೆಲ್ಲ ಶಿಫ್ಟ್ ಮಾಡಿದ್ದೀನಿ. ಅಂದರೆ ಬಿಡೋ ಹಕ್ಕಿಗಳನ್ನೆಲ್ಲ, ಇದರ ಬ್ರೀಡಿಂಗ್ ಹಕ್ಕಿಗಳನ್ನೆಲ್ಲ ಸಪ್ರೇಟ್ ಸಿಂಗಲ್ ಮಾಡಿಬಿಟ್ಟು ಬೇರೆ ಕಡೆ ಇಕ್ಕಿದ್ದೀನಿ. ಸೊ ಇವೆಲ್ಲ ಬಿಡೋ ಹಕ್ಕಿಗಳು, ಪಟಾಗಳು ಆರಿಸ್ಕೊತಾ ಇದ್ದಿದ್ದು, ರೆಕ್ಕೆ ಹೊಡೆದಿರೋ ಹಕ್ಕಿಗಳು, ಸೊ ಅವೆಲ್ಲ ಈ ಕಡೆ ಇದ್ದಾವೆ. ನೆಕ್ಸ್ಟ್ ಇದೇ ರೀತಿ ಇನ್ನೂ ಸ್ವಲ್ಪ ಇನ್ನೂ ಚೇಂಜಸ್ ನಡೆಯುತ್ತೆ. ಇದೊಂದು ಒಂದು ವಾರ 15 ದಿವಸ ಇದೇ ರೋಟೀನ್ ಏನು ನೋಡ್ತಾ ಇದ್ದೀರಾ ಇವಾಗ, ಸೊ ಇದೇ ರೋಟೀನ್ ಇರುತ್ತೆ. ಇನ್ನೊಂದು 15 ದಿವಸ ಆದಮೇಲೆ ಈ ರೋಟೀನ್ ಎಲ್ಲ ಚೇಂಜ್ ಆಗುತ್ತೆ, ಓಕೆನಾ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಆ ವಿಡಿಯೋ ಇಷ್ಟ ಆಗಿದೆ ನಿಮಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗುರು. 50K reach ಮಾಡ್ಬಿಡೋಣ ಬೇಗ, ಈ ವಾರದಲ್ಲೆಲ್ಲ ಮುಗ್ದೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಮುಗಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ, ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.